ಇವತ್ತು ಸಂಜೆ ನಾನು ಸಾಬುದಾನ ಹಾಕಿ ಸ್ನ್ಯಾಕ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಮೆಂತ್ಯ ಸೊಪ್ಪು, ಈರುಳ್ಳಿ, ಆಮೇಲೆ ಕಾರ್ನ್ಫ್ಲೋರು, ಉಪ್ಪು, ಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಕಡಲೆನ ಫ್ರೈ ಮಾಡಿಬಿಟ್ಟು, ಅಂದರೆ ನೆಲಗಡಲೆನ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡಿ ಅದರ ಪೌಡ್ರೆಲ್ಲ ಹಾಕಿದ್ದೀನಿ. ಇದನ್ನು ರೆಸಿಪಿ ಬಂದು ನಾನು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗೆ ಬೇಕಾದ್ರೂ ತಿನ್ಬೋದು, ಟೇಸ್ಟಿ ಇರುತ್ತೆ. ಸೊ ಮೇಯ್ನ್ ಮಹಿನಾ ರೀಸನ್. ಇನ್ನು ಇದನ್ನು ಫ್ರೈ ಮಾಡಬೇಕು. ನೋಡಿ, ಇದು ಎಷ್ಟು ಕ್ರಿಸ್ಪಿ ಇದೆ ಅಂದರೆ ಸೌಂಡ್ ಬರುತ್ತೆ, ಆ ರೀತಿ ಕ್ರಿಸ್ಪಿ ಇದೆ. ತುಂಬಾ ಚೆನ್ನಾಗಾಗಿದೆ. ಎಂಚುಂಡಮ್ಮ ಬಂಗಾರಿ ಸೋಕುಂಡು ಸೋಕುಂಡ ಇಷ್ಟನಾ ಇಷ್ಟಣ್ಣ? ಸೂಪರ್ ಆಗಿದೆ. ಅವಳಿಗೆ ಒಂದೊಂದು ಶೇಪಲ್ಲಿರುವ ಒಂದೊಂದೊಂದು ಕೊಟ್ಟಿದ್ದೀನಿ. ಮೆಂತೆ ಸೊಪ್ಪು ಹಾಕಿರೋದು ನಾನು ಇದಕ್ಕೆ, ಹಾಗಾಗಿ ಅದೊಂದು ಸ್ಮೆಲ್ಲೇ ಬೇರೆ ಚೆನ್ನಾಗಿದೆ. ಎಲ್ಲಿ ತನಕ ಇದು ಹೆಲ್ದಿ ಅಂದರೆ ಆಯಿಲಲ್ಲಿ ಫ್ರೈ ಮಾಡೋ ತನಕ ತುಂಬ ಹೆಲ್ದಿ. ಆಯಿಲಲ್ಲಿ ಫ್ರೈ ಮಾಡಿದ್ಮೇಲೆ ಅದು ಆಯಿಲ್ ಆಯ್ತು ಅದಕ್ಕೆ, ಹಾಗಾಗಿ ಅಷ್ಟೊಂದು ಹೆಲ್ದಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ಒಂದು ಸಂಜೆ ಟೈಮಲ್ಲಿ ಇವಾಗೆಲ್ಲ ಬಿಡ್ಬೋದು, ಇದು ಒಂದು ವರ್ಷದ ಮೇಲೆ ಆಯ್ತಲ್ವಾ, ಕೊಡ್ಬೋದು. ನಾನು ಕೊಡ್ತೀನಿ ಅಲ್ವಾ. ಮಹಿನಾನ polio drops ಕೊಡೋದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಖುಷಿಯಿಂದ ಹೊರಟಿದ್ದಾಳೆ. ಹೋಗೋದು ಖುಷಿಯಿಂದ ಹೋಗ್ತಾಳೆ, ಮತ್ತು ಯಾರಾದರೂ ಮುಟ್ಟಿದ್ರೆ ಮಾತಾಡಿಸಿದ್ರೆ ಎಲ್ಲ ಅಳು ಬರುತ್ತೆ. ಎಷ್ಟೇ ನಾವು ವ್ಯಾಕ್ಸಿನ್ ಕೊಟ್ಟಿದ್ರು ಪ್ರೈವೇಟಲ್ಲೆಲ್ಲ ಅದರಲ್ಲಿ ಇನ್ಕ್ಲೂಡಾಗಿ ಬರುತ್ತೆ ಪೋಲಿಯೋ ಎಲ್ಲ, ಆದ್ರೂ ಈ ರೀತಿ ಡ್ರಾಪ್ಸ್ನ ಕೊಡಿಸ್ಬೋದು. ಹಾಗಾಗಿ polio drops ಕೊಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ, ಬಾಯ್.
Nail polish. Hello, hi, ನಮಸ್ಕಾರ, welcome to the channel. ನನಗೆ ರೀಸೆಂಟಾಗಿ ಒಂದು ಸ್ಕ್ಯಾಮ್ ಎಕ್ಸ್ಪೀರಿಯನ್ಸ್ ಆಯಿತು, ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಏನಾಯಿತು ಅಂದರೆ, ಇವಾಗ ಅಂದರೆ ಕ್ರಿಸ್ಮಸ್, ನ್ಯೂ ಇಯರ್ ಎಲ್ಲ ಇರೋದ್ರಿಂದ ಈ ಆನ್ಲೈನಲ್ಲಿ ಎಲ್ಲ ಆ್ಯಪ್ಗಳಲ್ಲಿ ಕೂಡ ಆಫರ್ಸ್ಗಳು ಹೋಗ್ತಾ ಇರುತ್ತೆ. ಸೊ ನಾನು ಇಂಥ ಆಫರ್ಸ್ಗೆಲ್ಲ ಕಾಯ್ತಾ ಇರ್ತೀನಿ ಶಾಪಿಂಗ್ ಮಾಡೋದಕ್ಕೆ, ಒಂದು ಒಳ್ಳೆ ಬಜೆಟಲ್ಲೆಲ್ಲ ಶಾಪಿಂಗ್ ಮಾಡ್ಬೋದಲ್ವ ಅಂತ. ಹಾಗೇನಾಯಿತು ಅಂದರೆ, ನಂಗೆ ಅದರಲ್ಲಿ ತುಂಬ ಫೇವ್ರೇಟ್ ಆ್ಯಪ್ ಅಂದರೆ ಅಜಿಯೋ ಮತ್ತು ಮಿಂತ್ರಾ. ನಾನು ಇದರಲ್ಲಿ ಜಾಸ್ತಿ ಶಾಪಿಂಗ್ ಮಾಡ್ತೀನಿ. ಸೊ ನಾನು ಶಾಪಿಂಗ್ ಮಾಡಿದ್ದೆ ಅಜಿಯೋದಲ್ಲಿ. ಸೊ ಮಾಡಿ ಒಂದೆರಡು ದಿವಸ ಆಗಿತ್ತು, ಒಂದೆರಡು ಮೂರು ಐಟಮ್ ತಗೊಂಡಿದ್ದು, ಅದು ನನಗಿನ್ನೂ ಬಂದಿರಲಿಲ್ಲ. ಸೊ ನಂಗೊಂದು ಕಾಲ್ ಬಂತು. ಕಾಲ್ ಬಂದಿದ್ದು ಕೊರಿಯರಿಂದ ನಂಗೆ ಕಾಲ್ ಬಂದಿದ್ದು. ಕಾಲ್ ಮಾಡಿ ಅವ್ರು ಏನಂದರು ಅಂದರೆ, ನಾನೇನು ಆರ್ಡರ್ ಮಾಡಿದೆ ಅದೇ ಒಂದು ಪ್ರಾಡಕ್ಟ್ ನೇಮ್ ಹೇಳಿಬಿಟ್ಟು ಕೊರಿಯರಿಂದ ನಂಗೆ ಕಾಲ್ ಮಾಡಿದರು. ಕಾಲ್ ಮಾಡಿಬಿಟ್ಟು, ಮೇಡಮ್ ಇದನ್ನು ನಿಮ್ಮ ಒಂದು ಪಿನ್ ಕೋಡಿಗೆ ನೀವು ಏನು ಅಡ್ರೆಸ್ ಕೊಟ್ಟಿದ್ದೀರೋ ಅದಕ್ಕೆ ಡೆಲಿವರ್ ಮಾಡೋದಕ್ಕಾಗೋದಿಲ್ಲ, ಸೊ ಅದನ್ನು ನೀವು ಕ್ಯಾನ್ಸಲ್ ಮಾಡ್ಕೋಬೇಕಾಗುತ್ತೆ, ನಾವು ಮತ್ತೆ ಅಸೈನ್ ಮಾಡ್ತೀವಿ, ನೀವು ಮತ್ತೆ ಬುಕ್ ಮಾಡ್ಕೊಳ್ಳಿ, ಪೇ ಮಾಡಿ ಅದನ್ನು ಅಂತ ಹೇಳಿದ್ರು. ಸೊ ನನಗೆ ಒಂದು ಆ ಟೈಮಲ್ಲಿ ಏನಂತ ಅರ್ಥ ಆಗಿಲ್ಲ, ಒಂದು ಸ್ವಲ್ಪ ಕನ್ಫ್ಯೂಸ್ ಆದೆ. ಸಡನ್ನಾಗಿ ಏನಪ್ಪ ಈ ಥರ ಒಂದು ಫಸ್ಟ್ ಟೈಮ್ ಕಾಲ್ ಬರ್ತಾ ಇರೋದು, ಹಾಗಾಗಿ ಏನಂತ ಅರ್ಥ ಆಗಿಲ್ಲ. ಸೊ ಸಡನ್ನಾಗಿ ನನ್ನ ತಲೆಗೆ ಏನೋ ಇತ್ತೋ ಗೊತ್ತಿಲ್ಲ, ನಾನು ಅವ್ರ ಹತ್ರ ಹೇಳಿದೆ, ಸೊ ನಾನು ಬುಕ್ ಮಾಡಿದ್ದು ಅಜಿಯೋದಲ್ಲಲ್ವ, ಸೊ ನೀವು ಒಂದು ಕೆಲಸ ಮಾಡಿ ಅಜಿಯೋದವ್ರ ಹತ್ರನೇ ಮಾತಾಡಿ, ನಾನು ನಿಮ್ಗೆ ಹೇಗೆ ಪೇ ಮಾಡಲಿ, ಇವಾಗೆಲ್ಲ ತುಂಬ ಸ್ಕ್ಯಾಮ್ಗಳೆಲ್ಲ ಆಗ್ತಾಯಿದೆ ಅಲ್ವಾ ಅಂತ ಹೇಳಿದೆ. ಅದು ನನ್ನ ತಲೆಯಲ್ಲಿ ಹೇಗೆ ಬಂತೋ ಗೊತ್ತಿಲ್ಲ, ನಾನು ಹೇಳಿದೆ. ಸೊ ಅವರು ಮತ್ತೆ ರಿಪೀಟ್ ಮಾಡಿದ್ರು, ಮ್ಯಾಮ್ ನೀವೇನು ಮಾಡಿದ್ರು ಅದನ್ನು ನಮಗೆ ಆ ಒಂದು ಪಿನ್ ಕೋಡಿಗೆ ಮಾಡೋದಕ್ಕಾಗೋದಿಲ್ಲ, ಸೊ ನೀವು ಅದನ್ನು ಕ್ಯಾನ್ಸಲ್ ಮಾಡ್ಕೋಬೇಕಾಗತ್ತೆ ಅಂತ ನನಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡೋ ಥರ ಹೇಳ್ತಾ ಇದ್ದಾರೆ. ಸೊ ನಾನು ಸಡನ್ನಾಗಿ ಹೇಳಿದೆ, ಅದು ನನ್ನ ಪ್ರಾಬ್ಲಮ್ ಹೇಗಾಗುತ್ತೆ, ಸೊ ನಾನು ಬುಕ್ ಮಾಡುವಾಗ ಆ ಒಂದು ಪಿನ್ ಕೋಡಿಗೆ ಬರುತ್ತೆ ಅಂತ ಅದು ಕನ್ಫರ್ಮ್ ಆದಮೇಲೆ ನಾನು ಬುಕ್ ಮಾಡ್ಕೊಂಡಿರೋದು, ಸೊ ಅದು ಮತ್ತೆ ಹೇಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಸೊ ನೀವು ಅಜಿಯೋದವ್ರ ಹತ್ರನೇ ಮಾತಾಡ್ಕೊಳ್ಳಿ ಅಂತ ಹೇಳಿದೆ. ಇನ್ನೊಂದು ಏನಂದರೆ, ಅಜಿಯೋದಲ್ಲಿ ಈ ರೀತಿ ಕೂಡ ಇದೆ, ಯಾವುದೇ ಒಂದು ಪ್ರಾಡಕ್ಟ್ನ ನಾವು ತರಿಸ್ಕೊಳ್ತೀವಿ ಅಂದಾಗ ಅದು ನಮ್ಮ ಪಿನ್ ಕೋಡಿಗೆ ಬರುತ್ತಾ ಇಲ್ವಾ ಅಂತ ಅದು ಕೆಳಗಡೆನೇ ತೋರಿಸುತ್ತೆ. ಇನ್ ಕೇಸ್ ಅದು ಬರಲ್ಲ ಅಂದರೆ ನೆಕ್ಸ್ಟ್ ನಮಗೆ ಪೇ ಮಾಡೋದಕ್ಕೂ ಆಗಲ್ಲ, ಒಂದು ಆರ್ಡರ್ನ ಕನ್ಫರ್ಮ್ ಕೂಡ ಮಾಡೋದಕ್ಕಾಗಲ್ಲ. ಈ ರೀತಿ ಒಂದು ಆಪ್ಷನ್ ಇದೆ. ಸೊ ಇವರು ಹೇಳಿದಾಗ ಅದು ಸ್ವಲ್ಪ ಸಿಂಕ್ ಆಯ್ತು ನನಗೆ. ಮೇ ಬಿ ನಾನು ಅದನ್ನು ಆ ರೀತಿ ಬುಕ್ ಮಾಡ್ಕೊಂಡಿದ್ದೀನೋ, ನನ್ನ ಪಿನ್ ಕೋಡಿಗೆ ಬರದೇ ಇರುವಂಥ ಪ್ರಾಡಕ್ಟ್ನ ನಾನು ಬುಕ್ ಮಾಡ್ಕೊಂಡಿದ್ದೀನ, ನಾನು ಆಲ್ರೆಡಿ ಪೇ ಮಾಡಿ ಆಗಿದೆ ಅಲ್ವಾ ಅಂತೆಲ್ಲ ನನ್ನ ತಲೆಗೆ ಬಂತು. ಸಡನ್ನಾಗಿ ಈ ರೀತಿ ಕಾಲ್ ಫಸ್ಟ್ ಟೈಮ್ ಬಂದಿದ್ದಲ್ಲ ನನಗೆ. ಹಾಗಾಗಿ ಆದರೂ ಒಂದು ಇದರಲ್ಲಿ ನಾನು ಹೇಳಿದೆ, ಇದು ನನ್ನ ಪ್ರಾಬ್ಲಮ್ ಅಲ್ಲ, ಅಜಿಯೋದಲ್ಲಿ ಅಲ್ವಾ ನಾನು ಬುಕ್ ಮಾಡಿದ್ದು, ಸೊ ನೀವು ಅವ್ರ ಹತ್ರನೇ ಕೇಳ್ಕೊಳ್ಳಿ, ನಾನು ಬುಕ್ ಮಾಡಿದಾಗ ಈ ರೀತಿ ನನಗೆ ಏನೂ ತೋರಿಸಿಲ್ಲ, ನೀವು ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳಿದೆ. ಇಷ್ಟೇ ಹೇಳಿದ್ರು. ಅವ್ರು ಸ್ವಲ್ಪ ನನ್ನ ಹತ್ರ ರೂಡಾಗಿ ಮಾತಾಡ್ದಂಗೆ ಆಯಿತು, ಅದೆಲ್ಲ ಹೇಗಾಗುತ್ತೆ, ಅದು ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿದ್ರು. ಸೊ ನನಗೆ ಇವ್ರು ಯಾಕೆ ರೂಡಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿ ನಾನು ಫೋನ್ ಕಟ್ ಮಾಡಿದೆ. ಫೋನ್ ಕಟ್ ಮಾಡಿಬಿಟ್ಟು ಇವಾಗ ಏನೋ ಚೆಕ್ ಮಾಡೋದಕ್ಕೆ ಹೋಗಿಲ್ಲ, ನಾನು ಅಜಿಯೋ ಕಾಲ್ ಮಾಡಿಬಿಟ್ಟು, ಸೊ ಗೊತ್ತಾಯಿತು ಕಸ್ಟಮರ್ ಕೇರಿಗೆಲ್ಲ ಕಾಲ್ ಕನೆಕ್ಟ್ ಆಗೋದಕ್ಕೆ ಅದು ಒತ್ತಿ ಇದು ಒತ್ತಿ ಅಂತೆಲ್ಲ ಹೇಳ್ತಾರಲ್ಲ, ಅದು ಸ್ವಲ್ಪ ಹೊತ್ತಾಯಿತು. ಅದಕ್ಕೆ ಕಾಲ್ ಮಾಡಿಬಿಟ್ಟು ಅವ್ರಿಗೆ ಬೈಯೋದಕ್ಕೆ ಶುರು ಮಾಡಿದೆ. ಏನಕ್ಕೆ ನನಗೆ ಈ ರೀತಿ ಎಲ್ಲ ಕಾಲ್ ಬರ್ತಾ ಇದೆ, ನಾನು ಬುಕ್ ಮಾಡುವಾಗ ನನಗೆ ಈ ರೀತಿ ಪ್ರಾಬ್ಲಮ್ ತೋರಿಸಿಲ್ಲ ಅಲ್ವಾ, ಇವಾಗ ಕೊರಿಯರಿಂದ ಕಾಲ್ ಮಾಡಿಬಿಟ್ಟು ಕ್ಯಾನ್ಸಲ್ ಆಗುತ್ತೆ, ಡೆಲಿವರ್ ಮಾಡೋದಕ್ಕಾಗಲ್ಲ, ಮತ್ತು ಬುಕ್ ಮಾಡ್ಕೋಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ ಅಂತೆಲ್ಲ ಕೇಳಿದೆ. ಅವರು ಸ್ವಲ್ಪ ಹೊತ್ತು ಟೈಮ್ ತಗೊಂಡ್ರು, ಎಷ್ಟೊತ್ತಿಗೆ ನಿಮ್ಗೆ ಕಾಲ್ ಬಂದಿದ್ದು, ಏನು ಕತೆ ಇದೆಲ್ಲ ನನ್ನ ಆ ಒಂದು ಕಾಲ್ ಹಿಸ್ಟ್ರಿ ಎಲ್ಲ ಕೇಳಿದ್ರು. ಅದಾಗಿ ಸ್ವಲ್ಪ ಹೊತ್ತಾದಮೇಲೆ ಹೇಳಿದರು, ಅದು ನಮ್ಮ ಕಡೆಯಿಂದ ಬಂದ ಕಾಲಲ್ಲ, ನಿಮಗೆ ಫ್ರಾಡ್ ಕಾಲ್ ಅದು ಬಂದಿರೋದು, ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಇವಾಗ ಇತ್ತೀಚೆಗೆ ಈ ರೀತಿಯ ಸ್ಕ್ಯಾಮ್ಗಳು ಕೂಡ ಜಾಸ್ತಿ ಆಗಿದೆ, ನಿಮ್ಮ ಹತ್ರ ದುಡ್ಡು ತಗೊಳ್ಳೋದಕ್ಕಂತಲೇ ಮಾಡಿರೋದು ಅಂತ ಹೇಳಿದ್ರು. ಆಮೇಲೆ ನಾನು ಕುತ್ಕೊಂಡು ಚೆಕ್ ಮಾಡಿದ್ರೆ ನನಗೆ ಆ ಪ್ರಾಡಕ್ಟು ಏನೋ ಡಿಸ್ಪ್ಯಾಚ್ ಆಗಿ ಬರುವಂಥ ಕೊರಿಯರ್ ನೇಮ್ ಇರುತ್ತೆ ಅಲ್ಲ, ಅದೇ ಬೇರೆ. ಇವರು ಕಾಲ್ ಮಾಡಿರೋರು ನನಗೆ ಬ್ಲೂ ಡಾಟಿಂದ ಅಂತ ಹೇಳಿದ್ರು. ಬಟ್ ನಂಗೆ ಅದು ಬರ್ತಾ ಇರೋದು ಶ್ಯಾಡೋ ಫ್ಯಾಕ್ಸ್ ಅಂತ ಇದೆ, ಅದೇ ಅಂತ ಅನ್ಕೋತೀನಿ. ಆ ಕೊರಿಯರ್ ಅಂತ ಇದೆ, ಅಂದರೆ ಬೇರೆ ಬೇರೆ ಕೊರಿಯರ್ ನೇಮ್ ಇದೆ, ಇವ್ರು ಕಾಲ್ ಮಾಡಿದವರೇ ಬೇರೆಯವರು. ಸೊ ಸಡನ್ನಾಗಿ ಒಂದು ಸಲ ಕನ್ಫ್ಯೂಸ್ ಆಗಿಬಿಟ್ಟು, ಅಂದರೆ ಅವರು ಆ ಪ್ರಾಡಕ್ಟ್ ನೇಮ್ ಹೇಳಿದ್ರಲ್ಲ, ನಾನೇನು ಬುಕ್ ಮಾಡಿದೆ ಅದನ್ನೇ ಹೇಳಿದ್ರಿಂದ ನನಗೂ ಒಂದು ಸಲ ಸಡನ್ನಾಗಿ ಕನ್ಫ್ಯೂಸ್ ಆಯಿತು. ಆದರೂ ನಾನು ಅವರಿಗೆ ರಿಟರ್ನ್ ಹೇಳಿದೆ, ನೀವು ಯಾಕೆ ನಂಗೆ ಕಾಲ್ ಮಾಡ್ತಾಯಿದ್ದೀರಾ, ಅಜ್ಜೋಗೆ ಕಾಲ್ ಮಾಡಿ. ಸೊ ಆ ಟೈಮಲ್ಲಿ ನನ್ನ ತಲೆ ಓಡಿಸಿದಲ್ಲ, ಬೈ ಮಿಸ್ಸಾಗಿ ಅದು ತಲೆ ಓಡ್ತು ನಂದು. ಹಾಗಾಗಿ ಅವತ್ತಿನ ದಿನ ನನಗೇನೋ ಒಳ್ಳೇದಿತ್ತು. ಸೊ ನೋಡಿ ಹೇಗೆಲ್ಲ ಮಂಗ ಮಾಡ್ತಾರೆ, ಹೇಗೆಲ್ಲ ದುಡ್ಡು ಹೊಡೆಯೋದಕ್ಕೆ ನೋಡ್ತಾರೆ ಅಂದರೆ ಸ್ವಲ್ಪನೂ ಯಾಮಾರಿದ್ರೆ ಹೋಗುತ್ತೆ, ಗೊತ್ತಾಗೋದಿಲ್ಲ, ನಮ್ಗೆ ಗೊತ್ತಾಗದ ರೀತಿ ಮಾಡ್ತಾರೆ. ನಾಲೆಜ್ ಇದ್ರೂ ಮಂಗ ಆಗೋದಕ್ಕೆ, ಅಂದರೆ ದುಡ್ಡು ಕಳ್ಕೊಳ್ಳೋದಕ್ಕೆ ಒಂದು ಸೆಕೆಂಡ್ ಸಾಕು. ನಾವು ಸ್ವಲ್ಪ ತಲೆ ಓಡಿಸಿದ್ರೆ ಅಂದರೆ ಆ ಟೈಮಲ್ಲಿ ನಿಜವಾಗ್ಲೂ ಗೊತ್ತಾಗೋದಿಲ್ಲ. ಆ ರೀತಿಯೇ ಇತ್ತು ಫುಲ್ ಎಲ್ಲ. ನಾನು ಏನು ಮಾಡಿದ್ದೆ ಅದನ್ನೇ ಹೇಳಿದಾಗ ನನಗೂ ಒಂದು ಸಲ ಇವರಾಗಿರ್ಬೋದು ಅಂತ ಅನ್ನಿಸ್ತು. ಬಟ್ ಇನ್ನೊಂದು, ಆ ಟೈಮಲ್ಲಿ ಅವರು ಕಾಲ್ ಮಾಡಿದಾಗ ನಾವು ಆ್ಯಪ್ನ ಓಪನ್ ಮಾಡಿಬಿಟ್ಟು ಆ ಪ್ರಾಡಕ್ಟ್ನ ಚೆಕ್ ಮಾಡ್ತಾಯಿದ್ರೆ ಅದು ಗೊತ್ತಿಲ್ಲ, ಅವ್ರಿಗೆ ಕೂಡ ಆ್ಯಕ್ಸಸ್ ಸಿಗುವಂಥ ಚಾನ್ಸಸ್ ಇರ್ಬೋದು. ನಾನು ಅದನ್ನು ಮಾಡಿಲ್ಲ ಆ ಟೈಮಲ್ಲಿ. ನಾನು ಡೈರೆಕ್ಟಾಗಿ ಸ್ವಲ್ಪ ಅವ್ರ ಹತ್ರ ಮಾತಾಡಿದೆ, ಕಾಲ್ ಕಟ್ ಮಾಡಿದೆ. ಏನು ನನ್ನ ತಲೇಲಿ ಓಡ್ತು ಅದನ್ನೆಲ್ಲ ಹೇಳಿದೆ. ರಿಯಲ್ ಕಸ್ಟಮರ್ ಕೇರಿಂದ ಅಥವಾ ರಿಯಲ್ ಕೊರಿಯರಿಂದೆಲ್ಲ ಕಾಲ್ ಮಾಡ್ತಾರಲ್ಲ, ಅವ್ರು ಯಾವತ್ತೂ ಈ ಕಸ್ಟಮರ್ ಹತ್ರ ರೂಡಾಗೆಲ್ಲ ಮಾತಾಡೋದಿಲ್ಲ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ನಮಗೆ ಅರ್ಥ ಮಾಡ್ಸೋದಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈ ಸ್ಕ್ಯಾಮ್ ಮಾಡೋರು ಸ್ವಲ್ಪ ಸ್ವಲ್ಪ ಹರಿಬರಿಯಲ್ಲಿ ನಮಗೆ ನಾವು ಏನಾದರೂ ರಿಟರ್ನ್ ಅವ್ರ ಹತ್ರ ಕ್ವಶನ್ ಕೇಳಿದ್ರೆ, ಡೌಟ್ ಕೇಳಿದ್ರೆ ರೂಡಾಗಿ ಮಾತಾಡೋದೆಲ್ಲ ಮಾಡ್ತಾರೆ. ಆವಾಗಲೇ ಗೊತ್ತಾಗ್ಬಿಡುತ್ತೆ ಇದು ಸ್ಕ್ಯಾಮ್ ಅಂತ. ಸಡನ್ನಾಗಿ ಪ್ಯಾನಿಕ್ ಆಗಿ ಫೋನೆಲ್ಲ ಆವಾಗಲೇ ನಾವು ಎಲ್ಲಿ ಬುಕ್ ಮಾಡಿರ್ತೀವಿ ಅದೇ ಆ್ಯಪ್ನ ಓಪನ್ ಮಾಡಿಬಿಟ್ಟು ಚೆಕ್ ಮಾಡೋದಕ್ಕಿಂತ ಫೋನ್ ಕಟ್ ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಚೆಕ್ ಮಾಡಿ, ನಮಗೇನಾದ್ರು ಡೌಟ್ ಇದ್ದರೆ ಕಸ್ಟಮರ್ ಕೇರ್ ನಂಬರ್ ಇರುತ್ತೆ ಅಲ್ವಾ ಅಲ್ಲಿ, ಅದಕ್ಕೆ ಕಾಲ್ ಮಾಡಿ ಮಾತಾಡೋದು ಬೆಸ್ಟು. ಈ ರೀತಿ ಎಲ್ಲ ಕಾಲ್ ಬಂದಾಗ ಎಲ್ಲ ಕಿವಿ, ಕಣ್ಣು, ಬಾಯಿ, ತಲೆ ಎಲ್ಲ ಓಪನ್ ಇಟ್ಕೋಬೇಕು. ಸ್ವಲ್ಪ ಯಾಮಾರಿದ್ರು ಎಲ್ಲ ಹೋಗಿಬಿಡುತ್ತೆ. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ನಾನು ಮಾಡಿದೆ ಒಂದು 3-4 ಡೇಸ್ ಬ್ಯಾಕ್. ಅದಾದಮೇಲೆ ನನ್ನ ಏನು ಬುಕ್ ಮಾಡಿದೆ ಅದು ಕೊರಿಯರ್ ಬಂದಿದೆ, ಪ್ರಾಡಕ್ಟ್ ಸಿಕ್ಕಿದೆ, ಎಲ್ಲ ಆಯಿತು. ಬಟ್ ಈ ಎಕ್ಸ್ಪೀರಿಯನ್ಸ್ ನಂಗೆ ಹೊಸದು. ಬ್ಯಾಂಕಿಂದ ಕಾಲ್ ಬರುತ್ತೆ ಅಥವಾ ಆ ಬ್ಯಾಂಕ್ ಈ ಬ್ಯಾಂಕಿನ ಅಂತೆಲ್ಲ ಮುಂಚೆ ಕಾಲ್ ಬರೋದು, ಅಥವಾ ನಮ್ಮ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಅಂಥದ್ದೆಲ್ಲ ತುಂಬ ಕಾಲ್ಸ್ಗಳು ಬರ್ತಾಯಿತ್ತು. ಅವೇರ್ನೆಸ್ ಇರ್ತಾಯಿತ್ತು ಅದರದ್ದು. ನಮ್ಗೆ ಕಾಲ್ ಬಂದರೂ ಹೇಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಿತ್ತು. ಬಟ್ ಈ ಶಾಪಿಂಗ್ ಆ್ಯಪಿಂದ, ಕೊರಿಯರಿಂದೆಲ್ಲ ಬರ್ತಾ ಇರೋದು ಹೊಸದು. ಹೊಸ ಹೊಸ ರೀತಿಯಲ್ಲಿ ಎಲ್ಲ ಏನು ಇನೋವೇಟ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಸ್ಕ್ಯಾಮ್ ಮಾಡ್ಬೋದು ಅಂತ. ಸೊ ನನ್ನ ವೀಡಿಯೋ ನೋಡೋ ಒಂದು 10 ಜನಕ್ಕಾದರೂ ಈ ಥರದ ಒಂದು ಸ್ಕ್ಯಾಮ್ ಆಗ್ತಾ ಇದೆ ಅಂತ ಗೊತ್ತಾದರೆ ಅವರಿಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟೇ ವಿಷಯ.